ಮಾನ್ಯ siddaramaiahನವರು ಗೌರ್ಮೆಂಟ್ ರೈತರಿಗೆ ಪೂರಕವಾಗಿಲ್ಲ, ರೈತ ವಿರೋಧಿ ಚಟುವಟಿಕೆಯನ್ನು ಮುಂದುವರಿಸಿದ್ದಾರೆ. ಹೆಂಗೆ ರೈತ ವಿರೋಧಿ ಆಗ್ತಾರೆ ಅಂತ ಹೇಳಿ ನಾನು ಇದೇ ಕೆಲಸವನ್ನು ರಾಜಸ್ಥಾನದಲ್ಲಿ ಅಲ್ಲಿಯ congress ಗೌರ್ಮೆಂಟ್ ಗೆಲೋಟ ಅಂತ ಇದ್ರಲ್ಲ ಮುಂಚೆ ಮುಖ್ಯಮಂತ್ರಿ, ಅವರು ಕೂಡ ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದ್ರು. ಆವಾಗ rahul gandhi ಒಂದು ಪತ್ರ ಬರೀತಾರೆ ಅವ್ರಿಗೆ, ಇಲ್ಲ ಇದು ನಮ್ಮ ಮಹತ್ವಾಕಾಂಕ್ಷಿ ಯೋಜನೆ, ಯಾವುದೇ ಕಾರಣಕ್ಕೂ ಒಂದು ಅಕ್ಷರನೂ ಕೂಡ ನೀವು ತಿದ್ದುಪಡಿ ಮಾಡಬಾರ್ದು, ಯಥಾವತ್ ಹಾಗೆ ಮುಂದುವರಿಸಿ ಅಂತೇಳಿ ಪತ್ರ ಬರೀತಾರೆ. ನಾನು ಆ ಪತ್ರವನ್ನು ತಗೊಂಬಂದು siddaramaiahನವ್ರ ಕೈಗೆ ಕೊಡ್ತೀನಿ. ನೋಡಿ, ನಿಮ್ಮದೇ ಗೌರ್ಮೆಂಟ್ ಇಲ್ಲಿ congress ಬೆಂಬಲದೊಂದಿಗೆ ರಚನೆ ಆಗಿರುವ ಸರ್ಕಾರ, ನೀವು ಮುಖ್ಯಮಂತ್ರಿಗೆ ಹೇಳ್ರಿ, ತಗೊಳ್ಳಿ rahul gandhi ಪತ್ರ ಇದು, ಅಲ್ಲಿಗೆ ಹೆಂಗೆ ಬರ್ದವರು ಅದೇ ಇದಕ್ಕೂ ಕರ್ನಾಟಕಕ್ಕೂ ಆಗುತ್ತೆ, ತಗೊಳ್ಳಿ ಅಂತೇಳಿ siddaramaiahನವ್ರಿಗೆ ಕೊಡ್ತೇನೆ. ಆಗ siddaramaiah ಹೇಳ್ತಾರೆ, ಚಂದ್ರಶೇಖರ್ ನಾನು ಏನು ಹೇಳಿರು ಇವ್ರ ಅಪ್ಪ ಮಕ್ಕಳು ನಾನು ಕೆಟ್ಟದ್ದೇ ಮಾಡಿದೆ ಅಂತೇಳಿ ಅಂದ್ಕೊಂಡ್ಬಿಡ್ತಾರೆ, ಒಂದು ಸ್ವಲ್ಪ ದಿವಸ ಇರಿ, ಎಷ್ಟು ದಿವಸ ಇರುತ್ತೋ ಗೌರ್ಮೆಂಟ್ ನೋಡೋಣ, ಆಮೇಲೆ ಹೆಂಗಿದ್ರು ನಾವೇ ಗೌರ್ಮೆಂಟು, ನಾನು ಮಾಡ್ತೀನಿ, ನೀವು ಇದ್ರ ಬಗ್ಗೆ ಚಿಂತನೆ ಮಾಡಬೇಡಿ ಇದ್ರ ಬಗ್ಗೆ ಅಂತ ಹೇಳಿದರು. ಅದನ್ನು ಅವತ್ತು ಕುಮಾರಸ್ವಾಮಿ ಜಾರಿಗೆ ತಂದರು. ಈಗೇನು ಭೂ ಸ್ವಾಧೀನ ನಡೀತಾ ಇದೆ, ಎಲ್ಲ ಇದ್ರ ಕೆಳಗಡೆ ನಡೀತಾ ಇರೋದು. ಆದರೆ siddaramaiah ಸರ್ಕಾರ ಬಂದು ಎರಡು ವರ್ಷ ಆಯಿತು. ಭೂ ಸ್ವಾಧೀನ ನಿಲ್ಲಿಸ್ತೀರಾ siddaramaiahನವರೇ? ನಿಮ್ಮ ಕೊಟ್ಟ ಮಾತೇನಾದ್ರು ನಿಮಗೆ ಜ್ಞಾಪಕ ಇದೆಯಾ? ನೀವು ರೈತರು ಪರನಾ? ನೀವು ರೈತ ಚಳುವಳಿಯಿಂದ ಬಂದವರ? ನಿಮಗೆ ಸಾಮಾಜಿಕ ಜವಾಬ್ದಾರಿ ಇದೆಯಾ? ಇದು ಯಾವುದು ನಿಮಗಿಲ್ಲ. ಬರೀ ದಂಧೆ ನಡೆಸ್ತಕ್ಕಂಥ ಒಂದು ಗುಂಪು ನಮ್ಮದು ಸರ್ಕಾರ ಅಂತೇಳಿ ನಡೆಸ್ತಾ ಇದ್ದೀರಿ. ಅಯ್ಯೋ, ಅದು ಲೆಕ್ಕವಿಲ್ದಷ್ಟು ಭೇಟಿ ಮಾಡಿದ್ದೀವಿ, ಮನವಿ ಮಾಡಿದ್ದೀವಿ, ಎಲ್ಲ ಮಾಡಿಬಿಡೋಣ, ನಾವು bengaluru ಗೆ ಹೋಗ್ತಾ ಇದ್ದಂಗೆ ನಾವು ನೀವು ಕುಂತು ಮಾತಾಡ್ಬಿಡೋಣ, ಇದಕ್ಕೇನು ಬೇಕೋ ಎಲ್ಲ ರೀತಿಯಲ್ಲೂ ನಮ್ಮ ಸರ್ಕಾರ ಮಾಡೋಕ್ಕೆ ತಯಾರಿದ್ದೀವಿ, ಜಾರಿಗೆ ತಂದುಬಿಡೋಣ ಅಂತ ಹೇಳಿ ಹಸಿ ಹಸಿ ಸುಳ್ಳನ್ನು siddaramaiahನವ್ರು ಹೇಳ್ತಾರೆ. ಈ ಸುಳ್ಳು ಕೇಳಿ ಕೇಳಿ ನಮಗೆ ಸಾಕಾಗಿದೆ. ಅನಿವಾರ್ಯವಾಗಿ ನಾವು ಬೀದಿಗೆ ಇಳಿಬೇಕಾದಂಥ ಪರಿಸ್ಥಿತಿ. siddaramaiahನವ್ರ ಸರ್ಕಾರದ ವಿರುದ್ಧ ನೀವು ರೈತ ವಿರೋಧಿ ಕೆಲಸವನ್ನು ಮುಂದುವರಿಸ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೆ ನಿಮ್ಮನ್ನು ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ರೈತರು ನಿಮ್ಮ ಮೇಲೆ ಶಾಪ ಹಾಕ್ತಾರೆ. ಇನ್ನು ಕಾ ಕರ್ನಾಟಕದಲ್ಲಿ ನಿಮ್ಮ ಪಕ್ಷ ಅಧಿಕಾರದಲ್ಲಿ ಹೆಚ್ಚು ಕಾಲ ಉಳಿಯೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡುವ ಕೆಲಸವನ್ನು ಇವತ್ತಿನ ಸಭೆ ಮಾಡುತ್ತೆ.